ಇಂಥ ಸುಂದರವಾದ ನಿಸರ್ಗದ ಮಡಿಲಲ್ಲಿ ಹಕ್ಕಿ ಪಕ್ಷಿಗಳ ಕಲರವಾದ ನಾದವನ್ನೇ ಕೇಳ್ತಾ ಇದ್ರೆ ನನಗೂ ಕೂಡ ಆ ಹಕ್ಕಿ ಪಕ್ಷಿಗಳಂತೆ ಮೈ ಮರೆತು ಹಾಡು ಕುಣಿಬೇಕು ಅಂತ ಆಸೆ ಆಗ್ತಾ ಇದೆ. ಆದ್ರೆ ಏನ್ ಮಾಡೋದು, ಹಾಡು ಕುಣಿಯೋದಕ್ಕೆ ಇದು ಸಮಯವಲ್ವಲ್ಲ. ನಾಳೆ ನನ್ನ ಹುಟ್ಟುಹಬ್ಬದ ಸಂದರ್ಭದಲ್ಲಿ, ಆ ಶುಭ ಸಂದರ್ಭದಲ್ಲಿ ಹಾಡಿಕೊಂಡ್ರಾಯ್ತು. ಇದೇನಿದು, ಇಷ್ಟೊತ್ತಾದ್ರೂ ಈ ಬಡಶಂಕರ್ ಬರ್ಲೇ ಇಲ್ವಲ್ಲ?
ಅಮೃತ, ಏನು ನನಗಿಂತಲೇ ಬಂದಿದ್ದೆಲ್ಲ, ಮೊದಲೇ ಬಂದಿದ್ದೆಲ್ಲ, ಬಂದು ಬಹಳ ಹೊತ್ತಾಯ್ತೆ.
ನಾನ್ ಬೇಗನೆ ಬಂದ್ರೆ ಎಷ್ಟು, ಬಿಟ್ರೆ ಎಷ್ಟು, ಹೋಗಿಪ್ಪ, ನಾನ್ ನಿಮ್ ಜೊತೆ ಮಾತಾಡೋದಿಲ್ಲ.
ಏಕೆ ಅಮೃತ, ನನ್ನ ಮೇಲೆ ಅಷ್ಟೊಂದು ಕೋಪವೇ?
ಓಹೋ, ಸಮಾಧಾನ ಅಲ್ಲರಿ, ಹುಡುಗಿನ ಕಾಯಿಸೋದ್ ಬಿಟ್ರೆ ಬೇರೆ ಗೊತ್ತಿಲ್ವೇನು ನಿಮ್ಗೆ? ನೋಡಿ, ನಿಮ್ಗೆ ನಿಜವಾಗ್ಲೂ ನನ್ ಮೇಲೆ ಪ್ರೀತಿ ಇಲ್ಲ ಅಂತ ಕಾಣಿಸ್ತಾ ಇದೆ. ಅದಕ್ಕೆ ನೀವ್ ಇಷ್ಟೊಂದು ಪ್ರೀತಿ ಇದ್ರೆ ಬೇಗನೆ ಬರ್ತಾ ಇದ್ರಿ. ನನ್ಗ್ ಗೊತ್ತು ನಿಮ್ಗೆ ನನ್ ಮೇಲೆ ಇಷ್ಟ ಇಲ್ಲ ಅಂತ.
ಹಾಗಲ್ಲ ಅಮೃತ, ಅದೊಂದು ದೊಡ್ಡ ಕತೆ. ನಾನು ಬರುವಷ್ಟರಲ್ಲಿ ನನ್ನ ಅತ್ತಿಗೆರನ್ನು ತಪ್ಪಿಸಿಕೊಂಡು ಬರುವಷ್ಟರಲ್ಲಿ ಸ್ವಲ್ಪ ಸ್ವಲ್ಪ ತಡವಾಯ್ತು. ಸಂದೇಹ ಬೇಕಾದರ ನೀ ಹೊರಹೊಮ್ಮಲಿನಿಂದ ಸುಮಧುರವಾಣಿ.
ನೋಡಿ, ಈ ನಿಮ್ಮ ಇಷ್ಟದ ಮಾತಿಗೆ ನಾನು ಕಾಯ್ತಾ ಇದ್ದೀನಿ. ನಿಮ್ಮ ಅಣ್ಣ ಅತ್ತಿಯರೊಂದಿಗೆ ಅಷ್ಟೇ ಅಲ್ಲ, ಅವರೊಂದಿಗೆ ಶಾಶ್ವತವಾಗಿ ನಿಮ್ಮನ್ನು ಬಿಡುಗಡೆಗೊಳಿಸ್ತೀನಿ.
ಯಾಕೆ ಅಮೃತ, ಇನ್ನೂ ನನ್ನ ಮೇಲಿನ ಕೋಪ ಅಲ್ಲವೇ?
ಅಲ್ಲ ಶಂಕರ್, ಚಿಕ್ಕಂದಿನಿಂದಲ ನಾವು ನೀವು ಕೂಡಿ ಬೆಳೆದವರು, ಕೂಡಿ ಆಡಿದವರು. ಹೀಗಿರ್ಬೇಕಾದ್ರೆ ಇನ್ನು ಮುಂದೆ ನಾವೇನ್ ಮಾಡೋದು ಅಂತ.
ಯಾಕೆ ಚಿಂತಿಸ್ತೀಯ ಅಮೃತ? ಬರೆದವನು ಅವನಂತೆ, ಅನುಭವಿಸುವರು ನಾವಂತೆ. ಬರೆದವನಿಗೆ ತೀರ್ತಿಯಲು ಸಾಧ್ಯ ಅಂದಾಗೆ ಸಂಕೋಚ ಏಕೆ ರಾಣಿ? ಹೊರಹೊಮ್ಮಲಿನಿಂದ ಪ್ರೀತಿಯಾಗ ಸಮಧುರವಾಣಿ.
ಆಹಾ ಆಹಾ ಆ
ಭೂಮಿ ನೀನಾದರೆ ನಾನಾಗುವೆ, ಭೂಮಿ ನೀನಾದರೆ ನಾನಾಗುವೆ.
ಗೀತೆ ಬಾಳ ಕವಿತೆ, ಹೃದಯ ಗೀತೆ ಬಾಳ ಕವಿತೆ, ಹಾಡೋಣ ಹಂಸ ಗೀತೆ, ಹಾಡೋಣ ಹಂಸ ಗೀತೆ.
ನೋಡಿ, ನನಗೆ ಒಂದೇ ಒಂದು ಆಸೆ. ಈ ಮದುವೆಗೆ ನಮ್ಮ ತಂದೆಯವರು ಒಪ್ತಾರೋ ಇಲ್ಲೋ ನನ್ಗೆ ಗೊತ್ತಿಲ್ಲ. ಅದಕ್ಕೆ ಇಲ್ಲಿ ಪಕ್ಕದಲ್ಲಿರೋ ದೇವಸ್ಥಾನದಲ್ಲಿ ನಾವಿಬ್ರು ಮದುವೆ ಆಗ್ಬಿಡೋಣ. ಮುಂದೆ ನಮ್ನ ಯಾರು ಕೇಳೋದೇ ಇಲ್ಲ.
ಆಯ್ತು ಅಮೃತ, ನೀನು ಹೇಳಿದೆ ಹಾಗೆ ಆಗಲಿ. ನಮ್ಮ ಮನೆಯಲ್ಲಿಯೂ ನಿನ್ನನ್ನು ಮದುವೆ ಆಗಲು ಒಪ್ಪುವುದಿಲ್ಲ. ಬೇಗನೆ ಹೋಗಿ ಮದುವೆ ಆಗುವುದು ಒಳ್ಳೆಯದು. ಆದರೆ ನಿಮ್ಮ ತಂದೆ.
ಮದುವೆ ಆದ್ಮೇಲೆ ಅವ್ರನ್ನ ನಾನು ಒಪ್ಪಿಸ್ತೀನಿ ರೀ. ಅದ್ರ ಬಗ್ಗೆ ನೀವೇನು ವಿಚಾರ ಮಾಡಬೇಡಿ. ಬನ್ನಿ, ಮನೇಲಿ ಎಲ್ಲರೂ ನಮ್ ದಾರಿನೇ ಕಾಯ್ತಾ ಇರ್ತಾರೆ, ಮನೆಗೆ ಹೋಗೋಣ.
ಎತ್ತಿ ಹಾಕೊಂಡ.